ಬೆಂಗಳೂರಿಂದ ಬಂದಿರೋದು. ನಾವೊಂದು ಸುಮಾರು 20ರಿಂದ 25 ಫ್ರೆಂಡ್ಗಳಿದ್ದೀವಿ. ನಮ್ಮ ಕೈಯಲ್ಲಾದಷ್ಟು ಕಲೆಕ್ಷನ್ ಮಾಡಿ, ನಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲ ಕಡೆಯಿಂದ ಕಲೆಕ್ಷನ್ ಮಾಡಿ, ನಂಜನಗೂಡು ತಾಲೂಕಿನಲ್ಲಿ ಇರೋ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ ಎಜುಕೇಷನ್ಗೋಸ್ಕರ ಏನೇನು ಬೇಕಾಗತ್ತೆ important, book, pencil, pen, bags, exam pad. ಕೆಲವು ಮಕ್ಕಳು ಕೆಳಗಡೆ ಕೂತ್ಕೊಂಡಿರ್ತಾರೆ, ಅವ್ರಿಗೆ ಜಮಖಾನ, ಆಮೇಲೆ ಡೆಸ್ಕ್ ಬೆಂಚ್ ಇರಲ್ಲ. ಸೊ ಅವ್ರಿಗೆ ಒತ್ತಿಗೆ ಚೆನ್ನಾಗಿ ಬರೆಯೋಕ್ಕೆ ಆಗಲಿ ಅಂತ ಹೇಳ್ಬಿಟ್ಟು ಎಕ್ಸಾಮ್ ಪ್ಯಾಡ್ ಕೊಟ್ಟಿದ್ದೀವಿ. ಒಂದೊಂದು ವರ್ಷ ಒಂದೊಂದು ಇಂಪ್ರೂವ್ಮೆಂಟ್ಸ್ ಮಾಡ್ತಾಯಿದ್ವಿ. ಲಾಸ್ಟ್ ವರ್ಷ ನಾವು ಡಿಕ್ಷನರಿ, ಜನರಲ್ ನಾಲೆಡ್ಜ್ ಬುಕ್ಕು ಈ ಥರದ್ದೆಲ್ಲ ಕೊಟ್ಟಿದ್ವಿ. ಪ್ಲಸ್ ಈ ವರ್ಷ ನಾವು ಎಲ್ಲ ಸ್ಕೂಲ್ಗೆ ಸ್ಪೋರ್ಟ್ಸಲ್ಲೂ ಹೆಲ್ಪ್ ಆಗಬೇಕಂತ ಹೇಳ್ಬಿಟ್ಟು ಒಂದೊಂದು ಸ್ಕೂಲ್ಗೆ ಒಂದು ಥ್ರೋ ಬಾಲು, ಒಂದು ಫುಟ್ಬಾಲ್ ಕೂಡ ಕೊಡ್ತಾಯಿದ್ದೀವಿ. ಪ್ಲಸ್ ಬೋರ್ಡ್ಸ್ಗಳು ಕೊಡ್ತಾಯಿದ್ದೀವಿ. ಸೊ ನಮ್ಮದು ಒಂದೇ ಮೆಸೇಜ್ ಏನಂದರೆ, ನಾವು ಎಜುಕೇಷನ್ ಆಗಿಬಿಟ್ಟು ನಮಗೆ ಆ ವ್ಯಾಲ್ಯೂ ಗೊತ್ತಾಗಿದೆ. ಎಲ್ಲ ಮಕ್ಕಳು ಒಳ್ಳೆ ಎಜುಕೇಷನ್ ಪಡೆದು ಅವರು ನಮ್ಮ ಥರ ದೊಡ್ಡವರಾಗಿ ಒಬ್ರಿಗೆ ಹೆಲ್ಪ್ ಮಾಡಬೇಕಂತ ಅದು ಒಂದೇ ಉದ್ದೇಶ. ಧನ್ಯವಾದ.
ನಿಮ್ದು ಯಾವುದು ಟ್ರಸ್ಟ್?
ನಮ್ಮದು ಟ್ರಸ್ಟ್ ಇನ್ನೂ ಮಾಡಿಲ್ಲ, ಬರೋ ವರ್ಷ ನಾವು ಮಾಡ್ತಾಯಿದ್ದೀವಿ ಟ್ರಸ್ಟು. ನಾವು ಲಾಸ್ಟ್ 10 ಇಯರ್ಸಿಂದ ಸುಮ್ಮನೆ ಹಿಂಗೆ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್ ಗ್ರೂಪು.
ಅಲ್ಲ, ನಿಮ್ಮ ಅಡ್ರೆಸ್ ಹೇಳಿ, ನಿಮ್ಮ ಏನು, ನಿಮ್ಮ ಬಯೋಡೇಟಾ ಹೇಳಿ ಅದ್ರ ಬಗ್ಗೆ.
ಹಾಂ, ಬಯೋಡೇಟಾ.
नहीं तो इस ट्रस्ट ने बोल रहा है, ट्रस्ट नाम आई प्रपोजल करे से बोल।
ಹಾಂ, ಆಯ್ತು. ಹಾಂ, ನಮ್ಮ ಟ್ರಸ್ಟ್ ಹೆಸರು ಬಂದು ಅಂದ್ಕೊಂಡಿರೋದು ನಾವು ಬರೋ ವರ್ಷ ಮಾಡ್ತೀವಿ.
ನಂಜುಂಡೇಶ್ವರ ಸೇವಾ ಇದೆ.
ಶ್ರೀ ನಂಜುಂಡೇಶ್ವರ ವಿದ್ಯಾವಿಸ್ತಾರ ಅಂತ ಹೆಸರು ಇಡಬೇಕಂತ ಅಂದ್ಕೊಂಡಿದ್ದೀವಿ. ಬರೋ ವರ್ಷ ಥ್ರೂ ಟ್ರಸ್ಟ್ ಬರ್ತೀವಿ ನಾವು. ಸೊ ನಾವು 10 ವರ್ಷದಿಂದ ಮಾಡ್ತೀವಿ.
ಎಷ್ಟು ವರ್ಷದಿಂದ ಮಾಡ್ತೀರಿ?
ನಾವು ಶುರು ಮಾಡಿದ್ದು ಹಿಂದೂ ಬುಕ್ಕಿಂದ.
ತಾಲೂಕು ಮಟ್ಟದ ತಾಲೂಕು.